ಚುನಾವಣೆ ನಡೀತಾ ಐತೆ.
ಹೌದು
ನೀವು ಆ ಒಂದು ಸೊಸೈಟಿಲಿ ಅಧ್ಯಕ್ಷ ಆಗಿದ್ರಿ, ಡೈರೆಕ್ಟರ್ ಆಗಿದ್ರಿ, ಅದ್ರ ಬಗ್ಗೆ ನಿಮ್ಮ ಅನುಭವ ಹೆಂಗೆ ಸರ್?
ನೋಡಿ ಸರ್, ನಾವು ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಕಲ್ಕುಣಿ ನಂಜುಂಡೆ ಮಹಾದೇವಯ್ಯನವರು ಅಂತಿದ್ರು, ಅವರು ಪ್ರಾರಂಭಿಸಿದ್ರು ಇದನ್ನು ಎನ್ ಜಿ ಎಫ್ ನೌಕರರಿಂದ. ಅದು ಮಾಡಿದಾಗ ನಮ್ಮ ಸ್ವಲ್ಪ ಧನ ಸಹಾಯ ಕೇಳಿದ್ರು. ಆವಾಗ ಇದು ರಿಜಿಸ್ಟರ್ ಆಗಬೇಕಾದ್ರೆ ನಾವು ಸಹಾಯ ಮಾಡಿದ್ವಿ. ನಮ್ಮದು ನಮ್ಮ ಜನತೆಗಾಗಿ ಅಂತ ಭಾಳ ಸಂತೋಷದಿಂದ ಎಲ್ಲ ಸಹಕಾರ ಮಾಡ್ಕೊಂಡು ಮಾಡ್ಕೊಂಡು ಬಂದ್ವಿ. ನಾನು ಒನ್ ಟರ್ಮ್ ಅಧ್ಯಕ್ಷ ಆಗಿದ್ದೆ, ಇದುವರೆಗೂ ಚೆನ್ನಾಗಿ ನಡ್ಕೊಂಡು ಬಂದಿದೆ, ಮುಂದೆನೂ ನಡೆಯುತ್ತೆ. ಈಗ ಏನಾಗಿದೆ ಅಂದರೆ ಸುಮಾರು ಸಾವಿರದ ಆರುನೂರು ಚಿಲ್ಲರೆ ಸದಸ್ಯರಿದ್ದಾರೆ. ಈ ಸದಸ್ಯರ ಪೈಕಿ ಬರೀ ಐವತ್ತ್ಮೂರು ಜನಕ್ಕೆ ಮಾತ್ರ ಮತ ಚಲಾಯಿಸುವ ಹಕ್ಕು ಕೊಟ್ಟಿದ್ದಾರೆ. ಇದು ಯಾಕೆ ಹಿಂಗಾಯಿತು ಅಂತ ಅಧ್ಯಕ್ಷನ ಕೇಳಬೇಕು, ಹಾಲಿ ಅಧ್ಯಕ್ಷರನ್ನ. ಈ ಡೆಪಾಸಿಟ್ ಇಟ್ಟಿರೋರು ಮತ್ತು ಹಾಲಿ ಅಲ್ಲಿ ದುಡ್ಡು ಇಟ್ಟಿರ್ತಕ್ಕಂಥವ್ರದ್ದು ಯಾರ್ದು ಮತ ಇಲ್ಲ ಅಲ್ಲಿ ಮತಪಟ್ಟಿಯಲ್ಲಿ ಲಿಸ್ಟ್. ಈ ರೀತಿ ಮಾಡಿದಾಗ ನಮಗೆ ಭಾಳ ನೋವಾಯಿತು. ಆದರೂ ಕುಂತ್ಕೊಂಡು ಇದನ್ನು ರಾಜಿ ಮಾಡೋಣ, ಖರ್ಚಾಗೋದು ಬೇಡ ಅಂತೇಳಿ ಮಾಡಿದ್ವಿ. ಆದರೂ ಒಬ್ರಿಗೊಬ್ರು ಒಪ್ಪಂದಕ್ಕೆ ಬರಲಿಲ್ಲ. ಎಲ್ಲ ಹೊಸಬ್ರು ನಿಂತಿದ್ದಾರೆ, ಹಳಬರು ಇದ್ದಾರೆ. ಆದ್ದರಿಂದ ನಾವು ಈ ತಂಡವನ್ನು ಜ ಜಯಿಸಿ ಮತ್ತೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಸಹಕಾರ ಮಾಡಬೇಕು ಅಂತ ತಮ್ಮನ್ನೆಲ್ಲ ಕೇಳ್ಕೊತೀವಿ.
ಇದರಲ್ಲಿ ಸರ್, ಇವಾಗ ನಿಮ್ಮ ಒಂದು ತಂಡದವರು ಪ್ರಣಾಳಿಕೆ ಬಿಟ್ಟಿದ್ದಾರೆ, ಇದಕ್ಕೆ ಸ್ವಂತ ಕಟ್ಟಡ ಮಾಡಬೇಕು ಮತ್ತೆ ಶಾಖೆಗಳು ಮಾಡಬೇಕು ಅಂತ. ಇಷ್ಟು ದಿನ ಅದು ಏನಕ್ಕೆ ಅದು ಕಾರ್ಯಗತ ಆಗ್ಲಿಲ್ಲ?
ಕಾರ್ಯಗತ ಆಗಲಿಲ್ಲ ಅಂದರೆ ನಮ್ಮಲ್ಲಿ ಸರಿಯಾದ ಹಣ ಕ್ರೋಢೀಕೃತವಾಗ್ತಾ ಇಲ್ಲ, ನಾವು ಅಪೇಕ್ಷಿಸಿದಂತಹ ಮೊಬೈಲ್ಗೂ ಸೇರ್ತಾ ಇಲ್ಲ. ಆದ್ದರಿಂದ ನಾವು ಮಾಡೋಕ್ಕಾಗಲಿಲ್ಲ. ಮತ್ತು ಸರ್ಕಾರದಲ್ಲೂ ಸಹ ವ್ಯವಹಾರ ಮಾಡಿದ್ದೀವಿ ಸಚಿವರ ಮಟ್ಟದಲ್ಲಿ, ಆದರೂ ಅಷ್ಟೇ ಇದುವರೆಗೂ ಈಡೇರಿಲ್ಲ. ಮತ್ತೆ ಹೊಸ ಬಾಡಿ ಬಂದಾಗ ಅದನ್ನು ಸ್ವಲ್ಪ ಹೋರಾಟ ಮಾಡಿ ಮಾಡಿಸ್ಬೇಕು ಅಂತ.
ಇಷ್ಟು ದಿನ ಅದು ಆಗದಾರ ಮೂವತ್ತು ವರ್ಷದಿಂದ ನಿಮ್ಮ ಕಾಲದಿಂದ ನೀವು ಅಧ್ಯಕ್ಷರಾದಾಗಿಂದನೂ ಆಗದಿರೋದು ಇದು ಬಂದಿದ್ದು ಕಾರ್ಯಗಳು ಈ ವರ್ಷ ಆಗುತ್ತೆ ಅಂತ ನಿಮ್ಗೆ ಏನಾದ್ರು ಅನ್ಸುತ್ತಾ?
ಈ ವರ್ಷ ಆಗುತ್ತೆ ಅಂತ ಹೇಳಿದರು ಸುಮಾರು ಇನ್ನೊಂದು ಐದು ವರ್ಷದಲ್ಲಿ ಆಗದಿದ್ರು ಹತ್ತು ವರ್ಷದಲ್ಲಿ ಆಗ್ಬೋದು.
ಈ ವರ್ಷ ಅಂದ್ರೆ ಇನ್ನು ಐದು ವರ್ಷದಲ್ಲಿ, ಹತ್ತು ವರ್ಷ ಮತ್ತೆ ಅದು ಐದು ವರ್ಷ ಇದು ಆಗುತ್ತಲ್ಲ ಸರ್ ಅದು?
ಅಲ್ಲ, ಜನ್ರೇಷನ್ನು ಮುಂದೆ ಮುಂದೆ ತಿಳುವಳಿಕಸ್ಥರು ಬರ್ತಾ ಇದ್ದಾರೆ, ಹೊಸ ಹೊಸ ಡೈರೆಕ್ಟರ್ಗಳು ಬರ್ತಾರೆ, ಹೊಸ ಹೊಸ ಸಚಿವರುಗಳು ಬರ್ತಾರೆ. ಅವ್ರ ಹತ್ರ ಕನೆಕ್ಷನ್ ಇಟ್ಕೊಂಡು ಈ ಹೊಸ ಡೈರೆಕ್ಟರ್ಗಳು ಸಂಬಂಧ ಬೆಳೆಸ್ಕೊಂಡು ಸರ್ಕಾರದ ಮಟ್ಟದಲ್ಲಿ ಮಂಜೂರು ಮಾಡಿಸ್ಬೋದು ಅಂತ ಒಂದು ಆಸೆ ಇದೆ.
ಅಲ್ಲ ಸರ್, ಅವ್ರು ಪ್ರತಿ ಒಂದು ಐದು ವರ್ಷ ಚುನಾವಣೆ ಬಂದಾಗ ಬಂದಾಗ ಇಂಪ್ರೂವ್ ಮಾಡ್ತೀವಿ ಇಂಪ್ರೂವ್ ಮಾಡ್ತೀವಿ ಅಂತಾರೆ, ಅದು ಇಂಪ್ರೂವ್ ಮಾಡಿಲ್ಲ. ಅಮ್ಮ ಎಲ್ಲಿ ಇರುತ್ತೋ ಅಲ್ಲೇ ಇರ್ತದೆ ಅದು.
ಏನು ಮಾಡೋಕ್ಕಾಗಲ್ಲ, ಏನು ಮಾಡ್ತಾರೆ ನಿಮ್ಮಂಥವ್ರೆಲ್ಲ ಸಹಕಾರ ಮಾಡ್ಬೇಕು. ಸಾರ್ವಜನಿಕರು ಸಹಕಾರ ಮಾಡಿದ್ರೆ ಅದು ಮುಂದೆ ಹೋಗುತ್ತೆ. ಇಲ್ಲಿ ನಿರ್ದೇಶಕರಾದವರು ಸ್ವಲ್ಪ ಖರ್ಚು ವೆಚ್ಚಗಳನ್ನ ಕಡಿಮೆ ಮಾಡ್ಕೊಂಡು ಹೋಗಿ ಉಳಿತಾಯ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಮಾಡ್ಬೋದು ಎಲ್ಲ.
ಯಾಕೆಂದ್ರೆ ಇಲ್ಲಿ ನಮ್ಮ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಯಾವುದೇ ಒಂದು ನೀವು ಕಟ್ಟಿದ್ರೆ ಅದನ್ನ ಇಂಪ್ರೂವ್ ಮಾಡೋಕ್ಕಾದ್ರೆ ಆಗಿ ಅಥವಾ ಹಿಂದೆ ಮಾತ್ರ ತಳ್ಬೇಡಿ, ಎಲ್ಲಿತ್ತು ಅಲ್ಲಾದ್ರೂ ನಿಲ್ಸಿ ಅಂತಾರೆ.
ಹೇಳಿದ್ರೆ ಮುಂದೆ ಹೇಳ್ಕೊಂಡು
ಈ ಒಂದು ಸೊಸೈಟಿ ದಿನ ದಿನ ಹಿಂದಕ್ಕೆ ಹೋಗ್ತಾ ಇದೆ. ಅದರಿಂದ ಅದಕ್ಕೆ ನಿಮ್ಮ ಅಭಿಪ್ರಾಯ ಸರ್?
ನನ್ನ ಅಭಿಪ್ರಾಯ ಏನಿಲ್ಲ, ಬಂದಂಥ ನಿರ್ದೇಶಕರು ಅಚ್ಚುಕಟ್ಟಾಗಿ ಕೆಲಸ ಮಾಡಬೇಕು, ಸ್ವಲ್ಪ ಎಫ್ ಡಿ ಎಲ್ಲ ತಂದು ಇಡಬೇಕು.
ಹಾಗಾದರೆ ಮುಂದೆ ಹೋಗುತ್ತೆ ಚೆಕ್.
ಎಫ್ ಡಿ ಎಲ್ಲ ಇಕ್ತಾರೆ. ಎಫ್ ಡಿ ಇಕ್ದಾಗ ಅದನ್ನ ಅವ್ರಿಗೆ ಮೆಚೂರ್ ಆದಾಗ ಅವ್ರಿಗೆ ಇನ್ ಟೈಮ್ಗೆ ಅವ್ರು ದುಡ್ಡು ಕೊಡಲ್ವಲ್ಲ ಸೊಸೈಟಿಲಿ.
ಇವತ್ತು ಸ್ವಲ್ಪ ತೊಂದರೆ ಆಗಿರ್ತದೆ, ಆವಾಗ ಹಣ ಇರಲ್ಲ. ಅದಕ್ಕೆ ಸ್ವಲ್ಪ ನಿಮ್ಮಂಥವ್ರಿಗೆ ಯಾರಿಗೋ ತಿಳುವಳಿಕೆಸ್ತರಿಗೆ ಹೇಳ್ಕೊಂಡು ಮುಂದೆ ಹಾಕೊಳ್ತೀವಿ.
ಅಂದ್ರೆ ಅವ್ರ ಸಮಸ್ಯೆಗಳಿದ್ದಾಗ ಸರ್
ಸಮಸ್ಯೆಗಳಿದ್ದ ಕೊಡಬೇಕು, ಏನಾದರೂ ಮಾಡಿ ಹೊಂದಿಸಿ ಕೊಡಬೇಕು. ಅದನ್ನು ನಾನು ಒಪ್ಕೊಳ್ತೀನಿ. ಅದರಲ್ಲಿ ಸ್ವಲ್ಪ ಎಡುವುದರೆ ಅದು ನಮ್ಮದೇ ತಪ್ಪು, ನಿರ್ದೇಶಕರದೇ ತಪ್ಪು. ಆದ್ದರಿಂದ ಸೊಸೈಟಿ ಮುಂದುವರಿಲಿಕ್ಕೆ ಏನೋ ತೊಂದರೆ ಆಗಬಹುದು
ಹಾಗಾದ್ರೆ ನೆಕ್ಸ್ಟ್ ದಿನಗಳಲ್ಲಿ ಅದೆಲ್ಲ ಸಾಲ್ವ್ ಆಗುತ್ತೆ ಅಂತ ನಿಮಗೆ ಅನ್ಸುತ್ತಾ ಸರ್?
ಅನಿಸಿಕೆ ಇದೆ, ಗ್ಯಾರಂಟಿ ಇದೆ, ಗ್ಯಾರಂಟಿ ಇದೆ, ಗ್ಯಾರಂಟಿ ಗ್ಯಾರಂಟಿ ಇಲ್ಲದೆ ನಾವು ಫೌಂಡರ್ ಆಗಿ ಅವ್ರನ್ನ ಬಿಡಲ್ಲ.
ಗ್ಯಾರಂಟಿ ಇದೆ ಅನ್ಸುತ್ತೆ ಸರ್? ಹೌದು ಹೌದೌದು.
ನಾವು ಹಿಂದೆಯಿಂದ ಅವ್ರಿಗೆ ಒತ್ತಡ ಏರ್ತಾ ಇರ್ತೀವಿ. ಸಾರ್ವಜನಿಕರಿಗೆ ಸಹಕಾರ ಮಾಡಿ, ಎಲ್ಲ ಬಡವರು ಸಹಕಾರ ಸಂಘ ಇದು, ಎಲ್ರಿಗೂ ಸಹಕರಿಸ್ರಪ್ಪ, ಅವ್ರ ಕಷ್ಟ ಬಂದಾಗ ನೀವು ಅನುಕೂಲ ಮಾಡಬೇಕು. ಅವ್ರು ಎಫ್ ಡಿ ಕಷ್ಟ ಬಂದಾಗ ಕೊಡದೇ ಇದ್ರೆ ಇನ್ನೇನು ಕೊಡ್ತೀರಾ ನೀವು ಅಂತ ಹೇಳಿ
ಅದರಲ್ಲೂ ಇಲ್ಲಿ ಎಲ್ಲ ಡೈರೆಕ್ಟರ್ ಆಗಲಿ ಎಲ್ಲ ಎಂಪ್ಲಾಯ್ ಆಗಲಿ ನಮ್ಮ ಜನಾಂಗ ನಮ್ಮ ಜನಾಂಗ ಅಂತಾರೆ. ನಮ್ಮ ಜನಾಂಗಕ್ಕೆ ಅವರು ಹಿಂದೆ ತುಳಿತಾ ಇರ್ತಾರಲ್ಲ.
ಅಂಥವ್ರು ಯಾರಾದರೂ ಇದ್ರೆ ಹೇಳಿ ದಯವಿಟ್ಟು, ಅಂಥವ್ರಿಗೆ ನಾವು ಕಂಡೀಷನ್ ಮಾಡೋಣ ಅವ್ರ ಮೇಲೆ, ಹಿಂಗೆ ಮಾಡಬಾರ್ದು ಮುಂದೆ ಅಂತ ಹೇಳಿ ಕಂಡೀಷನ್ ಮಾಡೋಣ. ಈಗ ಯಾರೋ ಒಬ್ಬರು ಬಂದರು ನಮ್ಮ ಸ್ನೇಹಿತರು, ಅವ್ರಿಗೆ ನಮ್ಗೆ ಹಿಂದೆ ಸಾಲ ಕೊಡಲಿಲ್ಲ ಸರ್, ಸಾಲ ಕೊಡಿ ಅಂತ ನನ್ನ ಅಧ್ಯಕ್ಷತೆಯಲ್ಲಿ ಕೇಳಿದ್ರು. ನಾನಾಗ ಅವ್ರಿಗೆ ಸಾಲ ಕೊಟ್ಟೆ. ಈಗ ಹೇಳಿದ್ರು ಅವ್ರು, ನಾನು ಕ್ಲಿಯರ್ ಮಾಡಿಬಿಟ್ಟೆ ನೀವು ಕೊಟ್ಟದ್ನ ಅಂತ ಹೇಳಿದ್ರು. ನಮ್ಗೆ ಅವಾಗ ಭಾಳ ಸಂತೋಷ ಆಗುತ್ತಲ್ವೇ. ಕೆಲವರು ಕದ್ದು ಓಡೋಗ್ಬಿಡ್ತಾರೆ, ಕೊಡಲ್ಲ, ಅಂಥದ್ದು ಏನು ಮಾಡೋಕ್ಕಾಗುತ್ತೆ? ಅದರಿಂದ ನೀವು ನಾವು ಎಲ್ಲ ಸೇರಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ದಯವಿಟ್ಟು ಅಂತ ಎಲ್ಲರಲ್ಲೂ ಕೇಳ್ಕೊಳ್ತೀವಿ.
ಇವಾಗ ನೀವು ಇವಾಗ ನೀವು ಆನಂದ ಬ್ಯಾಂಕ್ ಡೈರೆಕ್ಟರ್ ಆಗಿದ್ದೀರಾ ಸರ್.
ಹೌದು,
ಆದರೂ ಇಲ್ಲಿ ಒಂದು ಇದಕ್ಕೆ ನೀವು ನಿಮ್ಮ ಒಂದು ಸಹಾಯಗಳು ಮೊದಲು ಹೆಂಗ್ ನಡೀತಿತ್ತು ಅದೇ ರೀತಿ ಕೊಡ್ತೀರಾ ಅಂತ ಅಂದ್ಬಿಟ್ಟು ಹೇಳಕ್ ನೀವು
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಕೊನೆವರೆಗೂ ನಾವು ಸಹ ಇರೋ ಪ್ರಾಣ ಇರೋವರೆಗೂ ನಾವು ಈ ಸಹಕಾರ ಸಂಘನ ಬಿಡಲ್ಲ. ಇದಕ್ಕೆ ನಾವು ಸಹಾಯ ಮಾಡ್ತೀವಿ.
thank you sir.
Thank you sir.
Thank you.